ಇವತ್ತು ಆಂಧ್ರಕ್ಕೆ ಅಪ್ಪಳಿಸ್ತಾ ಇದೆ ಮೊಂಥಾ ಸೈಕ್ಲೋನ್ ಚಂಡಮಾರುತ. ಇಂದು ಸಂಜೆ ಆಂಧ್ರಕ್ಕೆ ಅಪ್ಪಳಿಸಲಿರುವಂತಹ ವಿನಾಶಕಾರಿ ಮೊಂಥಾ ಚಂಡಮಾರುತ. ಈ ಹಿನ್ನೆಲೆಯಲ್ಲಿ ವಿಮಾನ ಸಂಚಾರ, ರೈಲು ಸಂಚಾರ ರದ್ದುಗೊಳಿಸಲಾಗಿದೆ. ಇನ್ನು ರಾಜ್ಯದಾದ್ಯಂತ ಎಲ್ಲೆಲ್ಲೂ ಕೂಡ ಹೈ ಅಲರ್ಟ್ ಅನ್ನ ನೀಡಲಾಗಿದೆ. ಆ ಮಟ್ಟಿಗೆ ಜೋರಾಗಿ ಭಾರಿ ಬಿರುಗಾಳಿ ಚಂಡಮಾರುತ ಬೀಸುವ ಸಾಧ್ಯತೆ ಇದೆ ಮುನ್ಸೂಚನೆ. ಕಾಕಿನಾಡು ಕರಾವಳಿಯಲ್ಲಿ ಎರಡು ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಸೈಕ್ಲೋನ್. ಗಂಟೆಗೆ ತೊಂಬತ್ತರಿಂದ ನೂರು ಕಿಲೋಮೀಟರ್ ವೇಗದಲ್ಲಿ ಈ ಸೈಕ್ಲೋನ್ ಬೀಸುವಂತ ವೇಗ. ಸೈಕ್ಲೋನ್ ಎಫೆಕ್ಟ್ನಿಂದ ವಿಮಾನ ಕಾರ್ಯಾಚರಣೆಯಲ್ಲಿ ಅಡ್ಡಿ. ಸಹಜವಾಗಿ ತೊಂಬತ್ತರಿಂದ ನೂರು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುತ್ತೆ ಅಂತ ಇದ್ರೆ ಸಹಜವಾಗಿ ಹವಾಮಾನ ವೈಪರೀತ್ಯ ಕಾರಣದಿಂದ ವಿಮಾನ ಸಂಚಾರವನ್ನು ರದ್ದುಗೊಳಿಸಲಾಗುತ್ತೆ. ವಿಶಾಖಪಟ್ಟಣಂ ಏರ್ಪೋರ್ಟ್ನ ಎಲ್ಲ ವಿಮಾನಗಳು ಕೂಡ ರದ್ದಾಗ್ತಾ ಇದೆ. ಆಂಧ್ರ ಪ್ರದೇಶದಲ್ಲಿ ಅರವತ್ತೈದಕ್ಕೂ ಹೆಚ್ಚು ರೈಲುಗಳಲ್ಲಿ ಸಂಚಾರ ವ್ಯತ್ಯಯ. ಪ್ರತಿ ಕ್ಷಣದ ಮಾಹಿತಿಯನ್ನ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಕಲೆ ಹಾಕ್ತಾ ಇದ್ದಾರೆ. ನಿನ್ನೆನೆ ಈ ಸಂಬಂಧಪಟ್ಟಂಗೆ ಹಿರಿಯ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಸಚಿವರುಗಳ ಜೊತೆಗೆ ಅಲ್ಲಿನ ರಾಜ್ಯ ಸರ್ಕಾರ, ಆಂಧ್ರದ ರಾಜ್ಯ ಸರ್ಕಾರ ಮೀಟಿಂಗ್ ಅನ್ನ ನಡೆಸಿದೆ. ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ. ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಕೂಡ ಎಲ್ಲ ರೀತಿಯಾಗಿ ಸನ್ನದ್ಧವಾಗಿದೆ. ಆಂಧ್ರ ಕರಾವಳಿ ಭಾಗದ ಜನರು ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನರ ಸ್ಥಳಾಂತರ ಆಗಿರೋದು. ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಅಂದ್ರೆ ಆ ಚಂಡಮಾರುತದ ಎಫೆಕ್ಟ್ ಯಾವ ಮಟ್ಟಿಗಿದೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಬಹುದು. ಆ ರೀತಿಯಾಗಿ ವಿನಾಶವನ್ನ ತಂದೊಡ್ಡುವಂತಹ ಮುನ್ಸೂಚನೆಗಳು ಒಂದಿಷ್ಟು ಅವಾಂತರಗಳಿಗೆ ಕಾರಣ ಆಗುವ ಸಾಧ್ಯತೆಗಳಿವೆ. ಭಾರಿ ಮಳೆ ಜೊತೆಗೆ ಚಂಡಮಾರುತ, ಸೈಕ್ಲೋನ್ ನಿರಂತರವಾಗಿರುತ್ತೆ ಅನ್ನುವಂಥ ಮಾಹಿತಿ ಮೇರೆಗೆ ಅಲ್ಲಿ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಸರ್ವಸನ್ನದ್ಧವಾಗಿದೆ. ಆಂಧ್ರದ ಸರ್ಕಾರ ಎಲ್ಲ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ, ಕಾರ್ಯಾಚರಣೆಗೆ ಬೇಕಾಗಿರುವಂತಹ ರಕ್ಷಣಾ ಪಡೆಗಳನ್ನ ಎಲ್ಲವನ್ನು ಕೂಡ ರೆಡಿ ಮಾಡಿಕೊಂಡಿದೆ. ಇವತ್ತು ಸಂಜೆ ಆಂಧ್ರ ಪ್ರದೇಶಕ್ಕೆ, ಕಡಲ ತೀರಕ್ಕೆ ಮೊಂಥಾ ಚಂಡಮಾರುತ ಬಂದು ಅಪ್ಪಳಿಸ್ತಾ ಇದೆ. ಕರಾವಳಿ ಜನರು ಸುರಕ್ಷಿತವಾಗಿರಬೇಕು ಅನ್ನುವಂಥ ಕಾರಣಕ್ಕಾಗಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನರನ್ನ ಕರಾವಳಿ ಭಾಗದಲ್ಲಿರುವಂತಹ ಚಿಕ್ಕ ಪುಟ್ಟ ಊರುಗಳಲ್ಲಿರುವಂತಹ ಜನರನ್ನ ಸ್ಥಳಾಂತರ ಕೂಡ ಮಾಡಲಾಗಿದೆ ಈಗಾಗಲೇ. ಇನ್ನು ರಾಜ್ಯದಲ್ಲೂ ಕೂಡ ಈ ಮೊಂಥಾ ಚಂಡಮಾರುತದ ಎಫೆಕ್ಟ್ ಇರುತ್ತೆ. ಕರಾವಳಿ, ದಕ್ಷಿಣ ಒಳನಾಡಲ್ಲಿ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ ಈಗಾಗಲೇ. ಇದರ ಜೊತೆಗೆ ಬೆಂಗಳೂರಲ್ಲಿ ಇನ್ನೂ ನಾಲ್ಕು ದಿನ ಮಳೆಯ ಮುನ್ಸೂಚನೆ ಇದೆ.
ಇವತ್ತು ಆರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಆಗಿದೆ. ಇದು ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಹಾಸನ, ಕೊಡಗು, ಚಾಮರಾಜನಗರ, ಮೈಸೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಚಂಡಮಾರುತದಿಂದ ಹಲವು ರೈಲುಗಳ ವೇಳಾಪಟ್ಟಿ ಬದಲು, ರೈಲುಗಳ ನಿರ್ಗಮನ ಸಮಯಕ್ಕಿಂತ ಹನ್ನೆರಡು ಗಂಟೆ ತಡವಾಗ್ತಾ ಇದೆ. ರಾಜ್ಯದಲ್ಲೂ ಕೂಡ ಈ ಮಟ್ಟಿಗಿನ ಎಫೆಕ್ಟ್. ಆಂಧ್ರ ಪ್ರದೇಶ ಪಕ್ಕದ ರಾಜ್ಯ, ನೆರೆ ರಾಜ್ಯ. ಸೊ ಅಲ್ಲಿ ಈ ಮಟ್ಟಿಗಿನ ಚಂಡಮಾರುತ ಅಪ್ ಬಂದು ಅಪ್ಪಳಿಸ್ತಾ ಇದೆ ಅಂತ ಇದ್ರೆ ಸಹಜವಾಗಿ ಅದರ ಎಫೆಕ್ಟ್ ರಾಜ್ಯದ ಮೇಲೆ ಇದ್ದೇ ಇರುತ್ತೆ. ಒಂದಿಷ್ಟು ಅಸ್ತವ್ಯಸ್ತಗಳು ಉಂಟಾಗುವುದರ ಜೊತೆಗೆ ಇನ್ನೂ ನಾಲ್ಕು ದಿನ ಬೆಂಗಳೂರಲ್ಲಿ ನಿರಂತರವಾಗಿ ಮಳೆ ಇರುತ್ತೆ ಅನ್ನುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಇದರ ಜೊತೆಗೆ ರಾಜ್ಯದ ಆರು ಜಿಲ್ಲೆಗಳಿಗೆ, ಮಲೆನಾಡು ಮತ್ತು ಕರಾವಳಿ ಭಾಗದ ಆರು ಜಿಲ್ಲೆಗಳಿಗೆ ನಿರಂತರ ಮಳೆ ಅನ್ನುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಮತ್ತು ಕಾರವಾರದಿಂದ ನಮ್ಮ ಪ್ರತಿನಿಧಿ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ದರ್ಶನ್. ಶರಣು ಹಂಪಿ, ಪಕ್ಕದ ರಾಜ್ಯ ಆಂಧ್ರ ಏನು ದೂರಿಲ್ಲ, ಹತ್ತಿಕೊಂಡಿರುವಂತ ರಾಜ್ಯ ಇದು. ಸೊ ಅಲ್ಲಿ ತೊಂಬತ್ತರಿಂದ ನೂರು ಕಿಲೋಮೀಟರ್ ವೇಗದಲ್ಲಿ ಬೀಸುವಂತ ಚಂಡಮಾರುತ ಬಂದು ಅಪ್ಪಳಿಸ್ತಾ ಇದೆ ಅಂದ್ರೆ ಸಹಜವಾಗಿ ಅದರ ಎಫೆಕ್ಟ್ ರಾಜ್ಯದ ಮೇಲೆ ಆಗುತ್ತೆ. ರಾಜ್ಯದಲ್ಲಿ ಏನೇನು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ, ಯಾವ ರೀತಿಯಾಗಿ ಸಿದ್ಧವಾಗಿದೆ ರಾಜ್ಯ ಸರ್ಕಾರ ಅಥವಾ ಸಂಬಂಧಪಟ್ಟಂತ ಇಲಾಖೆ?
ಅರುಣ್, ದೇಶಾದ್ಯಂತ ಅದರಲ್ಲೂ ಕೂಡ ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡಿನಲ್ಲಿ ಈಗಾಗಲೇ ಮಾಂತಾ ಚಂಡಮಾರುತದ ಎಫೆಕ್ಟ್ ಈಗಾಗಲೇ ಶುರುವಾಗಿದೆ. ಯಾಕಂದರೆ ಸತತವಾಗಿ ಮಳೆನೂ ಕೂಡ ಆಗ್ತಾ ಇದೆ. ಇಂದು ಸಂಜೆ ವೇಳೆಗೆ ಆಂಧ್ರ ಪ್ರದೇಶವನ್ನು ತಲುಪುವಂಥ ಈ ಮಾಂತಾ ಚಂಡಮಾರುತ ಅರವತ್ತರಿಂದ ತೊಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿರುತ್ತೆ. ಈ ಹಿಂದೆ ನಾವು ಸುನಾಮಿಯನ್ನು ನೋಡಿದ್ವಿ, ಅದರ ಒಂದು ಜಲಕ್ ರೀತಿಯಾಗಿ ಈ ರೀತಿ ಇರೋದು ಮಾಂತಾ ಚಂಡಮಾರುತ. ಥಾಯ್ಲೆಂಡ್ ದೇಶದವರು ಮಾಂತಾ ಅನ್ನುವಂಥ ಏನು ಆ ಹೆಸರನ್ನ ಸೂಚನೆ ಮಾಡಿದ್ರು ಈ ಬಾರಿಯ ಚಂಡಮಾರುತಕ್ಕೆ, ಆ ಕಾರಣಕ್ಕಾಗಿ ಮಾಂತಾ ಅಂತೇಳಿ ಈ ಹೆಸರನ್ನ ಇಟ್ಟಿರೋದು. ಇದರ ಎಫೆಕ್ಟ್ ರಾಜ್ಯದ ಮೇಲೂ ಕೂಡ ಆಗತ್ತೆ. ಸಹಜವಾಗಿ ಕರಾವಳಿ ಭಾಗದಲ್ಲಿ ಅಂದರೆ ಸಮುದ್ರದ ಭಾಗದಲ್ಲಿ ಯಾವ್ಯಾವ ಜಿಲ್ಲೆಗಳಿದಾವೆ ಅವುಗಳಿಗೆ ಸಹಜವಾಗಿ ಎಫೆಕ್ಟ್ ಆಗತ್ತೆ. ಈಗಾಗಲೇ ಎರಡು ದಿನದಿಂದನೂ ಕೂಡ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡ್ತಾ ಇರೋದು, ಮೀನುಗಾರರಿಗೆ ದಯಮಾಡಿ ಕೂಡ ತಾವು ಸಮುದ್ರಕ್ಕೆ ಇಳಿಬೇಡಿ, ಮೀನು ಹಿಡಿಯಬೇಡಿ, ಆ ಸಮ ಏನು ಹತ್ತಿರದ ಜಾಗಗಳಿಂದನೂ ಕೂಡ ಸುರಕ್ಷಿತ ಪ್ರದೇಶಗಳಿಗೆ ತೆರಳಿ ಅಂತೇಳಿ ಸೂಚನೆಯನ್ನ ನೀಡಿದ್ದಾರೆ. ಇಂದು ರಾಜ್ಯಾದ್ಯಂತ ಐದು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಎರಡು ಜಿಲ್ಲೆಗಳಿಗೆ, ಕರಾವಳಿ ಭಾಗದ ಎರಡು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೂಡ ಇದೆ. ಇಂದಿನಿಂದ ನಾಲ್ಕು ದಿನಗಳ ಕಾಲ ಇದರ ಎಫೆಕ್ಟ್ ಇರುತ್ತೆ. ಬೆಂಗಳೂರಿಗೂ ಕೂಡ ನಾಲ್ಕು ದಿನಗಳ ಕಾಲ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿರೋದು. ಆದರೆ ಯಾವುದೇ ರೀತಿಯಾದಂಥ ಅಲರ್ಟ್ ಅನ್ನ ಸೂಚನೆ ಕೊಟ್ಟಿಲ್ಲ. ಆಂಧ್ರಕ್ಕೆ ಹೆಚ್ಚಿನ ಎಫೆಕ್ಟ್ ಆಗ್ತಿರೋ ಕಾರಣಕ್ಕಾಗಿ ಆಂಧ್ರ ಬಾರ್ಡರ್ ಅಂದ್ರೆ ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು ಮತ್ತು ಕರ್ ಕರ್ನಾಟಕದ ಬೆಂಗಳೂರಿನ ಹತ್ರ ಹತ್ರನೂ ಕೂಡ ಒಂದಷ್ಟು ವ್ಯಾಪಕವಾದಂಥ ಮಳೆ ಆಗತ್ತೆ ಅಂತ ಹೇಳಿ ಈಗಾಗಲೇ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಅರುಣ್,
ಎಸ್ ಶರಣು ಹಂಪಿ, ಸಂಪರ್ಕದಲ್ಲಿ. ಇನ್ನು ಉತ್ತರ ಕನ್ನಡದಿಂದ ನಮ್ಮ ಪ್ರತಿನಿಧಿ ದರ್ಶನ್ ನಾಯಕ್ ಲೈವ್ನಲ್ಲಿದ್ದಾರೆ. ದರ್ಶನ್, ಕರಾವಳಿ ಭಾಗದ ಒಂದಿಷ್ಟು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಆಗಿದೆ ಮೊಂಥಾ ಚಂಡಮಾರುತದ ಎಫೆಕ್ಟ್ನ ಹಿನ್ನೆಲೆಯಲ್ಲಿ. ಅದರಲ್ಲಿ ಉತ್ತರ ಕನ್ನಡವೂ ಕೂಡ ಒಂದು. ಸೊ ಅಲ್ಲಿ ಜಿಲ್ಲಾಡಳಿತ ಏನೇನು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ತಾ ಇದೆ, ಯಾಕಂದ್ರೆ ಆ ಚಂಡಮಾರುತದ ಎಫೆಕ್ಟ್ ಯಾವ ರೀತಿಯಾಗಿರುತ್ತೆ ಅಂತ ಒಂದಿಷ್ಟು ಡೀಟೇಲ್ಸ್ ನೋಡ್ತಾ ಇದ್ದೀವಿ ನಾವು. ಆ ಮಟ್ಟಿಗೆ ಜೋರಾಗಿ ಬೀಸುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಏನೇನು ಅಲರ್ಟ್ ಅಲರ್ಟ್ ಇದೆ?
ಅರುಣ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದಲೂ ಭಾರಿ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ನಿನ್ನೆಯಿಂದ ಸ್ವಲ್ಪ ಕಡಿಮೆ ಮಳೆ ಇದೆ, ಆದ್ರೆ ಇವತ್ತು ಈಗ ಮುಂಜಾನೆಯಿಂದ ಮತ್ತೆ ಮಳೆಯ ಆರ್ಭಟ ಜೋರಾಗಿರುವಂತದ್ದು. ಅದ್ರ ಜೊತೆಗೆ ಇಲ್ಲಿ ಮೊಂಥಾ ಚಂಡಮಾರುತದ ಏನು ಭಯಕ್ಕೆ ಇಲ್ಲಿನ ಜನರು ಕಂಗೆಟ್ಟು ಹೋಗಿರುವಂತದ್ದು. ಅದರಲ್ಲೂ ಆ ಮೀನುಗಾರರು ಪರಿಸ್ಥಿತಿ ಅಂತೂ ಹೇಳತೀರದಾಗಿದೆ. ಯಾಕಪ್ಪ ಅಂದ್ರೆ ಈಗಾಗಲೇ ಒಂದು ವಾರಗಳ ಕಾಲ ಆಳ ಸಮುದ್ರ ಮೀನುಗಾರಿಕೆ ನಿಷೇಧವಿದೆ. ಅದ್ರ ಜೊತೆಗೆ ಇನ್ನೂ ಮೂರು ದಿನಗಳ ಕಾಲ ಭಾರಿ ಮಳೆಯಾಗುವಂತ ಒಂದು ಸಾಧ್ಯತೆ ಇದೆ ಎನ್ನುವಂತಹ ಬಗ್ಗೆ ಹವಾಮಾನ ಇಲಾಖೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇನ್ನು ಮೂರರಿಂದ ನಾಲ್ಕು ದಿನಗಳ ಕಾಲ ಮೀನುಗಾರಿಕೆ ಸ್ಥಗಿತ ಮಾಡಬೇಕಾದಂತ ಒಂದು ಅನಿವಾರ್ಯತೆ ಇದೆ. ಇದರಿಂದ ಆರ್ಥಿಕ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಇಲ್ಲಿನ ಮೀನುಗಾರರು. ಅದ್ರ ಜೊತೆಗೆ ರೈತರ ಪರಿಸ್ಥಿತಿ ಅಂತೂ ಹೇಳತೀರದಾಗಿದೆ. ಯಾಕಂದ್ರೆ ಬೆಳೆದಂತ ಬೆಳೆ ಈಗಾಗಲೇ ಸಂಪೂರ್ಣವಾಗಿ ನೆಲಕಚ್ಚಿರುವಂತದ್ದು. ಆ ಮಳೆಯ ಹಿನ್ನೆಲೆಯಲ್ಲಿ ಆ ಬೆಳೆಯ ಅರ್ಧದಷ್ಟು ತುಂಬಾ ನೀರನ್ನ ತುಂಬಿಕೊಂಡಿರುವಂತದ್ದು ಗದ್ದೆಯಲ್ಲಿ. ಇದರಿಂದ ಸಾಕಷ್ಟು ಏನು ಆರ್ಥಿಕ ನಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ಮೊಂಥಾ ಚಂಡಮಾರುತದ ಒಂದು ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾಡಳಿತ ಕೂಡ ಎಲ್ಲ ರೀತಿಯಾದಂತಹ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲಾ ಕಡಲ ತೀರಗಳಲ್ಲಿ ಪ್ರವಾಸಿಗರಿಗೆ ನಿಷೇಧನ ಹೇರಿರುವಂತದ್ದು, ಅದ್ರ ಜೊತೆಗೆ ಮೀನುಗಾರಿಕೆಗೂ ಸಹ ನಿಷೇಧವನ್ನ ಹೇರಿರುವಂತದ್ದು. ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಕಡಲ ತೀರ ಅಂದ್ರೆ ಗೋಕರ್ಣ ಆಗಿರ್ಬೋದು, ಮುರುಡೇಶ್ವರ ಆಗಿರ್ಬೋದು, ಕಾರವಾರ ಕಡಲ ತೀರಕ್ಕೆ ಈಗಾಗಲೇ ಪ್ರವಾಸಿಗರಿಗೆ ನಿಷೇಧವನ್ನ ಹೇರಿರುವಂತದ್ದು. ಆ ಅದ್ರ ಜೊತೆಗೆ ಒಂದಾನು ವೇಳೆ ಮೊಂಥಾ ಚಂಡಮಾರುತದಿಂದ ಸಾಕಷ್ಟು ಹಾನಿ ಆದ್ರೆ ಅದಕ್ಕೆ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಎನ್ನುವಂತ ಒಂದು ರೀತಿಯಲ್ಲೂ ಮೀನುಗಾರಿಕೆ ಇಲಾಖೆ ಆಗಿರ್ಬೋದು, ಅದೇ ರೀತಿ ಉತ್ತರ ಕನ್ನಡ ಜಿಲ್ಲಾಡಳಿತ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಮೊಂಥಾ ಚಂಡಮಾರುತ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜನರು ಸಾಕಷ್ಟು ಭಯಭೀತರಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಒಂದು ವಾರದಿಂದ ಭಾರಿ ಪ್ರಮಾಣದಲ್ಲಿ ಇಲ್ಲಿ ಮಳೆ ಸುರಿತಾ ಇದೆ. ಮಳೆಯಿಂದ ಕಂಗೆಟ್ಟಿರುವಂತಹ ಒಂದು ಜನರಿಗೆ ಈಗ ಮೊಂಥಾ ಚಂಡಮಾರುತದ ಭಯ ಆತಂಕಕ್ಕೀಡು ಮಾಡಿರುವಂತದ್ದು. ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂದ್ರೆ ಅರುಣ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಸುರಿತಾ ಇರುವಂತಹ ಮಳೆಯ ಜೊತೆಗೆ ಈಗ ಮೊಂಥಾ ಚಂಡಮಾರುತದ ಆತಂಕ ಜನರಲ್ಲಿ ಸಾಕಷ್ಟು ಸಮಸ್ಯೆಯನ್ನ ತಂದೊಡ್ಡತ್ತೆ ಎನ್ನುವಂತ ಒಂದು ಆತಂಕದಲ್ಲಿ ಇದ್ದಾರೆ ಜನರು. Arun.
Yes, thank you Darshan Sharanu ಎಲ್ಲ ಡೀಟೇಲ್ಸ್ಗೆ.